ನಮಸ್ಕಾರ. ಕವಿತಾ ವಾಚನದ ಖೋ ಸರಣಿಯಾಗಿ ನನ್ನ ಹಳೆಯ ಕವಿತೆಯೊಂದನ್ನು ವಾಚಿಸ್ತಾ ಇದ್ದೇನೆ. ಕವಿತೆ ತಾಸು ರಾತ್ರಿಯ ಹೊತ್ತು. ದಿನವೆಲ್ಲ ಉರಿದ ಗಂಡು ನಿಶೆ ಸೆರಗ ಮರೆಹೊಕ್ಕು ತಾಸು ರಾತ್ರಿಯ ಹೊತ್ತು. ದಿನವೆಲ್ಲ ಉರಿದ ಗಂಡು ನಿಶೆ ಸೆರಗ ಮರೆಹೊಕ್ಕು ತಾಸು ರಾತ್ರಿಯ ಹೊತ್ತು. ರಾತ್ರಿ ಗಸ್ತಿನ ಚಂದ್ರ ರಸ್ತೆ ರಸ್ತೆಯ ತಟ್ಟಿ ರಾತ್ರಿ. ಮರಗಳ ಕೆಳಗೆ ಗುಪ್ಪೆ ನೆರಳು, ಮರಗಳ ಕೆಳಗೆ ಗುಪ್ಪೆ ನೆರಳು, ಕೊಟ್ಟಿಗೆಯಲ್ಲಿ ಹಸಿರು ನೆನಪು ಮೆಲುಕುವ ಹಸು ಕೊರಳ ಗಂಟೆ, ಬೆನ್ನು ತುರಿಸುವಾಗ ತಿವಿ ತಿವಿಯುವ ಕೋಡು. ಮನೆಯೊಳಗೆ ಸಮೃದ್ಧ ನಿದ್ದೆಯ ಮೌನ, ಕಡಿವ ಸೊಳ್ಳೆಯ ನಿದ್ದೆಗಣ್ಣಲ್ಲಿ ಹೊಡೆವಂತೆ ಪಿಸುಮಾತು ತಿದಿ ಹೊದಿಕೆಯೊಳಗೆ. ಕಂದ ರಚ್ಚೆಯ ಹಿಡಿದು ಅಮ್ಮ ಗುಮ್ಮನ ಕರೆದು ಬೊಂಬೆಗಳೆಲ್ಲ ಮಲಗಿ ತಾಸು ರಾತ್ರಿಯ ಹೊತ್ತು. ಕಂದ ರಚ್ಚೆಯ ಹಿಡಿದು ತಾಸು ರಾತ್ರಿಯ ಹೊತ್ತು, ಅಮ್ಮ ಗುಮ್ಮನ ಕರೆದು ತಾಸು ರಾತ್ರಿಯ ಹೊತ್ತು, ಬೊಂಬೆಗಳೆಲ್ಲ ಮಲಗಿ ತಾಸು ರಾತ್ರಿಯ ಹೊತ್ತು. ಕನಸಿನ ಕಣ್ಣುಸಿನ ಕಣ್ಣುಗಳಿಗೆ ದಣಿವಿನ ರೆಪ್ಪೆ ಹೊದಿಸಿ ತೂಕಡಿಸುತ್ತಾಳೆ ಮುಗುದೆ ತಾಸು ರಾತ್ರಿಯ ಹೊತ್ತು. ರಾತ್ರಿ ರಾಣಿಯರೀಗ ತಮ್ಮೆಲ್ಲ ಪಕಳೆಗಳ ಬಿಚ್ಚಿ ಹರವಿದ್ದಾರೆ ತಾಸು ರಾತ್ರಿಯ ಹೊತ್ತು. ಬಾ ನಲ್ಲ ಗೆ ಬಾ ಬಾಗಿಲ ತೆರೆದು ಬಾ, ಬಾ ನಲ್ಲ ಮೆಲ್ಲಗೆ ಬಾಗಿಲ ತೆರೆದು ಬಾ, ಕದವಿಕ್ಕಿ ಬಾ ನನ್ನ ಮಡಿಲ ಸೇರು. ಪ್ರೇಮಿಗಳ ಚಿರಸಖ ಚಂದ್ರ ಹೇಗೆ ನಗುತ್ತಾನೆ ನೋಡು, ನನ್ನ ಸೆರಗ ಹೊಚ್ಚಿ ಅವನ ಮುಚ್ಚುತ್ತೇನೆ, ವಿರಹಿಗಳ ಶಾಪ ಅವನ ತಟ್ಟದಿರಲಿ. ನನ್ನ ಸೆರಗ ಹೊಚ್ಚಿ ಅವನ ಮುಚ್ಚುತ್ತೇನೆ, ವಿರಹಿಗಳ ಶಾಪ ಅವನ ತಟ್ಟದಿರಲಿ. ಗಲ್ಲ ಗಲ್ಲಗಳಲ್ಲಿ ಅರುಣರಾಗದ ನೆನಪು ನೆನಪು, ಕಣ್ಣು ಕಣ್ಣುಗಳಲ್ಲಿ ಅರುಣೋದಯದ ಕನಸು. ಗಲ್ಲ ಗಲ್ಲಗಳಲ್ಲಿ ಅರುಣರಾಗದ ನೆನಪು, ಕಣ್ಣು ಕಣ್ಣುಗಳಲ್ಲಿ ಅರುಣೋದಯದ ಕನಸು, ತಾಸು ರಾತ್ರಿಯ ಹೊತ್ತು. ಧನ್ಯವಾದ.